Friends, welcome to my channel. First time ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಏನಪ್ಪ ಅಂದರೆ, ಇವತ್ತು ಒಂದು ಬ್ಯೂಟಿಫುಲ್ ಆಗಿರೋ ಬ್ಯಾಗ್ ರೆಡಿ ಮಾಡಿದ್ದೀನಿ. ಅದನ್ನು ಯಾವ ರೀತಿ ರೆಡಿ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ನೇದಾಗಿ ಆಲ್ರೆಡಿ ಇದ್ರದ್ದು ಇನ್ನೂ ಒಂದು ಬ್ಯಾಗ್ ರೆಡಿ ಮಾಡಿದ್ದೀನಿ ಇದೇ ಥರ ಬಟ್ಟೆಲಿ, ಸ್ಲಿಮ್ ಬ್ಯಾಗ್, ಓಕೆನಾ. ಇದು ಈ ರೀತಿ ಬಂದಿದೆ. ಅಂದರೆ ಎಲ್ಲಾರ ಹೊರಗಡೆ ಹೋದರೆ ಒಂದೆರಡು ಜೊತೆ ಬಟ್ಟೆ ಏನಾದರೂ ಸ್ವಲ್ಪ ತಗೊಂಡೋಗಕ್ಕೆ ಚೆನ್ನಾಗಿರುವಂಥ ದೊಡ್ಡದಾಗಿ ಇರುವಂಥ ಬ್ಯಾಗ್ ಇದು. ಇಲ್ಲೊಂದು ಜಿಪ್ಪು ಬರುತ್ತೆ. ಇಲ್ಲಿ ನಾನು ಎರಡು ರನ್ನರ್ ಹಾಕಿದ್ದೀನಿ. ನೀವು ಒಂದು ರನ್ನರ್ ಬೇಕಾದ್ರೂ ಹಾಕೋಬೋದು. ಒಂದು ಪಾಕೆಟ್ ಇದು. ಮತ್ತು ಈ ಒಳಗಡೆ ಎರಡು ಪಾಕೆಟ್ ಇಟ್ಟಿದ್ದೀನಿ. ಇಲ್ಲಿ ಮಾಮೂಲಿ ಇಲ್ಲಿ ಎರಡು ರನ್ನರ್ ಹಾಕಿದ್ದೀನಿ. ಒಳಗಡೆ ಬಂದ್ಬಿಟ್ಟು ಇಲ್ಲಿ ಒಂದು ಜಿಪ್ ಹಾಕಿದ್ದೀನಿ ನೋಡಿ. ಒಳಗಡೆ ಒಂದು ಜಿಪ್ ಹಾಕಿ ಪಾಕೆಟ್ ಬರುತ್ತೆ. ಇನ್ನೊಂದು ಕಡೆ ಜಿಪ್ ಹಾಕಿಲ್ಲ, ಹಾಗೇನೆ ಒಂದು ಪಾಕೆಟ್ ಇಟ್ಟಿದ್ದೀನಿ, ಓಕೆನಾ. ಒಳಗಡೆ ಹಾಗೇನೆ ಒಂದು ಪಾಕೆಟ್ ಇಟ್ಟಿದ್ದೀನಿ. ಇಷ್ಟೇನೆ ಇದು ಈ ರೀತಿ ಇದೆ. ತುಂಬ ಚೆನ್ನಾಗಿದೆ ನೋಡಿ, ದೊಡ್ಡದಾಗಿದೆ. ಎಲ್ಲಾದರೂ ಹೊರಗಡೆ ಹೋದರೆ ಏನಾದರೂ ಸ್ವಲ್ಪ ಒಂದೆರಡು ಜೊತೆ ಬಟ್ಟೆ ಅದು ಇದು ಇಟ್ಕೊಂಡು ಹೋಗೋಕ್ಕೆ ಚೆನ್ನಾಗಿದೆ. ಒಳಗಡೆ ಎರಡು ಜಿಪ್ ಇದೆ, ಎರಡು ಪಾಕೆಟ್ ಇದೆ. ಮೇಲ್ಗಡೆನೂ ಒಂದು ಜಿಪ್ ಇದೆ. ಒಟ್ಟು 4 ಬರುತ್ತೆ. ಎಷ್ಟು, 3 ಪ್ಯಾಕೆಟ್ ಬರುತ್ತೆ, ಒಂದು ಮಾಮೂಲಿ ದೊಡ್ಡದು, ಓಕೆನಾ. ಒಟ್ಟು ಜಿಪ್ಪು ಬಂದ್ಬಿಟ್ಟು 1 2 3 ಜಿಪ್ಪು ಬರುತ್ತೆ, 3 ಜಿಪ್ಪು ಬರುತ್ತೆ. ಪಾಕೆಟ್ ಬಂದ್ಬಿಟ್ಟು 3 ಬರುತ್ತೆ, ಓಕೆನಾ. ನೋಡಿ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲರೂ ಹೊರಗಡೆ ಹೋದರೆ ತೊಗೊಂಡು ಹೋಗೋಕೆ. ಇದ್ರದ್ದು ಇನ್ನೊಂದು ಆ ಬ್ಯಾಗ್ ತೋರಿಸ್ತೀನಿ, ಸ್ಲಿಮ್ ಬ್ಯಾಗು, ಇದೇ ಕಲರಲ್ಲೇ. ಇದು ಒಂದೇ ಫ್ಯಾಬ್ರಿಕ್, ನಾನು ಅದೇ ರಾಮಚಂದ್ರಪುರದಲ್ಲಿ ತಂದಿದ್ದೀನಲ್ಲ, ಒಂದೇ ಫ್ಯಾಬ್ರಿಕಲ್ಲಿ ಇದೇ ಬಟ್ಟೆ ಇತ್ತಲ್ಲ ಅಂದ್ಬಿಟ್ಟು ಇದರಲ್ಲೇ ಸ್ಟಿಚ್ ಮಾಡಿದೆ ನೋಡಿ. ಎರಡು ಒಂದೇನೆ, ಚೆನ್ನಾಗಿದೆ ಅಲ್ಲ, ಒಂಥರ ಕೋಂಬೋ ಥರ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು 5 ಜಿಪ್ಪದು. ಯಾರೋ ಒಬ್ಬರು ವ್ಯೂವರ್ಸ್ ಕೇಳಿದ್ದಾರೆ, ಇದ್ರದ್ದು ಅರ್ಥ ಆಗಿಲ್ಲ ನನಗೆ, ಇನ್ನೊಂದ್ಸಲ ವೀಡಿಯೋ ಹಾಕಿ ಅಂತ. ನೋಡೋಣ, ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಅದ್ರದ್ದು ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ಹೇಳಿ ವಿಡಿಯೋ ಮಾಡ್ತೀನಿ ಫ್ರೀ ಆದಾಗ. ಇವಾಗ ಸ್ವಲ್ಪ ಫ್ರೀ ಇಲ್ಲ. ಇದು 5 ಜಿಪ್ಪು ಬರುತ್ತೆ, ಓಕೆನಾ. ಇಲ್ಲೇ 3 ಜಿಪ್ಪು ಬಂದ್ಬಿಡುತ್ತೆ. ಈ ಕಡೆ ಒಂದು ಜಿಪ್ಪು, ಈ ಕಡೆ ಒಂದು ಜಿಪ್ಪು, ಟೋಟಲ್ 5 ಜಿಪ್ಪು. ಸ್ಲಿಮ್ ಬ್ಯಾಗ್ ಇದು. ಎಲ್ಲರ ಹೊರಗಡೆ ಹೋದಾಗ ನೀವು ಒಂದು ಕಡೆ ಮೇಕಪ್ದು, ಒಂದು ಕಡೆ ಬೇರೆ ಬೇರೆ ಐಟಮ್ಸು.
ಈ ಸ್ಲಿಮ್ ಬ್ಯಾಗ್ದು ವಿಡಿಯೋ ಬೇಕು ಅಂದರೆ ಚೆಕ್ ಮಾಡಿ, ಆಲ್ರೆಡಿ ವಿಡಿಯೋ ಇದೆ, ಕಟಿಂಗ್ ಸ್ಟಿಚಿಂಗ್ ವಿಡಿಯೋ ಹಾಕಿದ್ದೀನಿ. ಮತ್ತು ಇವಾಗ ಈ ಬ್ಯಾಗ್ ಹೊಲಿಯೋಕ್ಕೆ ಫಸ್ಟು ಟ್ಯಾಗ್ನ ರೆಡಿ ಮಾಡ್ಕೋಬೇಕು. ಟ್ಯಾಗ್ ಉದ್ದ ಬಂದುಬಿಟ್ಟು 24 ಇಂಚು, ಮಾಮೂಲಿ ಅಗಲ ಬಂದ್ಬಿಟ್ಟು 3 ಇಂಚು ತೊಗೊಂಡಿದ್ದೀನಿ. ಅದರಲ್ಲಿ ಏನಿಲ್ಲ, ನಿಮಗೆ 1 ಇಂಚು 2 ಇಂಚು ಕಡಿಮೆ ಬೇಕು ಅಂದರೂ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ನಾನು ಒಂದು ಮೀಡಿಯಮಾಗಿ ಹೇಳಿದ್ದೀನಿ. ಅದು ಬೇಕಂದರೆ 1 ಇಂಚು ಕಮ್ಮಿ ಬೇಕಾದರೂ ಮಾಡ್ಕೋಬೋದು, ಜಾಸ್ತಿ ಬೇಕಾದರೂ ಮಾಡ್ಕೋಬೋದು. ಅದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಫಸ್ಟ್ ಒಂದು ಸ್ಟಿಚ್ಚು, ಆಮೇಲೆ ಇನ್ನೊಂದು ಪಕ್ಕ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಅವಾಗ ಡಬಲ್ ಸ್ಟಿಚ್ ಹಾಕೋದ್ರಿಂದ ಒಂಥರ ಸ್ಟಿಫಾಗಿರುತ್ತೆ, ನೀಟಾಗಿರುತ್ತೆ. ಬೇಕು ಅಂದರೆ ನಾನು ಹೇಳ್ದಂಗೆ ಒಳಗಡೆ ಲೈನಿಂಗು ಇಲ್ಲ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡ್ಕೋಬೋದು, ಅದೊಂಥರ ಸ್ಟಿಫ್ನೆಸ್ ಇರುತ್ತೆ, ಓಕೆನಾ. ಎರಡು ಪೀಸನ್ನು ಸೇಮ್ ಅದೇ ರೀತಿಯೇ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಟ್ಯಾಗ್ ರೆಡಿ ಆಗುತ್ತೆ. ಇದನ್ನು ಸೈಡ್ಗೆ ಇಟ್ಬಿಡೋಣ. ಇವಾಗ ಈ ಥರ ರೆಡಿ ಮಾಡಿಕೊಂಡು, ಈಗ ಇದು ರೆಡಿ ಮಾಡ್ಕೊಂಡಾದ್ಮೇಲೆ ಮತ್ತೆ ಮೇನ್ ಪೀಸ್ ತೊಗೋಬೇಕಾಗುತ್ತೆ. ಅಂದರೆ ಪಾಕೆಟ್ಗಳು 3 ಪ್ಯಾಕೆಟ್, 2 3 ಪ್ಯಾಕೆಟ್ ಬರುತ್ತೆ. ಅದರಲ್ಲಿ 2 ಚಿಕ್ಕ ಚಿಕ್ಕ ಪ್ಯಾಕೆಟು, ಒಂದು ದೊಡ್ಡದು ಬರುತ್ತೆ, ಓಕೆನಾ. ಇದು ಅಗಲ ಬಂದ್ಬಿಟ್ಟು 7 ಇಂಚ್ ಬರುತ್ತೆ, ಉದ್ದ ಬಂದ್ಬಿಟ್ಟು 9 ಇಂಚ್ ಬರುತ್ತೆ. ಇವಾಗ ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು ಸುತ್ತ. ಅಷ್ಟೇ ಇದು ಒಂದು ಪಾಕೆಟು, ಅದನ್ನೇನು ಮಾಡೋಂಗಿಲ್ಲ. ಸುತ್ತ ಒಂದು ಸ್ಟಿಚ್ ಮಾಡಿಕೊಂಡ್ರೆ ಸಾಕು. ರೆಡಿ ಮಾಡಿ ಸೈಡ್ಗೆ ಇಟ್ಕೊಂಬಿಡೋಣ ಈ ಥರ. ಇವಾಗ ಇನ್ನೊಂದು ಪ್ಯಾಕೆಟ್ ಬಂದು ಜಿಪ್ ಇಡಬೇಕಾಗುತ್ತೆ. 2 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. 2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಾವು ಯಾವುದೇ ಆದ್ರೂ 2 ಇಂಚು ಇಲ್ಲ 3 ಇಂಚಿಗೆ ಮಾಡ್ತೀವಿ, ಹಂಗೆ ಇದು 2 ಇಂಚಿಗೆ ಈ ಥರ ಕಟ್ ಮಾಡ್ಕೊಂಬಿಟ್ಟು ಈಗ ಜಿಪ್ಪನ್ನ ನಾವು ಎಲ್ಲದಕ್ಕೂ ಅರ್ಧ ಇಂಚು ಜಾಸ್ತಿ ತೊಗೋತಿದ್ವಿ, ಇದಕ್ಕೆ ಅರ್ಧ ಇಂಚು ಕಡಿಮೆ ತೊಗೋಬೇಕು. ಏನಕ್ಕಪ್ಪ ಅಂದರೆ ನಾವು ಆ ಕಡೆ ಈ ಕಡೆ ಎಕ್ಸ್ಟ್ರಾ ಪೀಸ್ ಕೊಟ್ಟು ಫಿನಿಶಿಂಗ್ ಕೊಡಬೇಕು ಇದಕ್ಕೆ ಒಳಗಡೆ ಪಾಕೆಟ್ಗೆ. ಅದಕ್ಕೋಸ್ಕರ ನಾವು ಒಂದು ಕಾಲು ಇಂಚು ಕೆಳಗಡೆನೇ ತೊಗೋಬೇಕು, ಎರಡು ಕಡೆಯೂ ಅಷ್ಟೇ. ಕಾಲು ಕಾಲು ಇಂಚು ಕಡಿಮೆನೇ ತೊಗೊಳ್ಳಿ. ಇವಾಗ ಎಲ್ಲದಕ್ಕೂ ಕಾಲು ಇಂಚು ಜಾಸ್ತಿ ತೊಗೋತೀವಿ, ಇದಕ್ಕೆ ಕಡಿಮೆನೇ ತೊಗೋಬೇಕು. ಓಕೆನಾ? ಮೊದಲು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡ್ಕೊಳ್ಳೋಕೆ ಮುಂಚೆ ಫಸ್ಟ್ಗೆ ಅದು ಪೀಸ್ ಅಟ್ಯಾಚ್ ಮಾಡ್ಕೋಬೇಕು ಆಗುತ್ತೆ. ಆ ಕಡೆ ಈ ಕಡೆ ಅಂದರೆ ಒಳಗಡೆ ಕೊಡೋದ್ರಿಂದ ಫಿನಿಶಿಂಗ್ ಬರಲಿ ಅಂದ್ಬಿಟ್ಟು ಈ ರೀತಿ ಒಂದು ಪೀಸ್ನ ಕೆಳಗಡೆ ಒಂದು ಪೀಸ್ ಮೇಲ್ಗಡೆ ಒಂದು ಪೀಸ್ ಕೊಟ್ಟು ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ಆವಾಗೇನಾಗುತ್ತೆ, ನೀಟಾಗಿ ಫಿನಿಶಿಂಗ್ ಇರುತ್ತೆ. ಆವಾಗ ನಮಗೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಕೆಳಗಡೆ ಕೊಟ್ಟಿಲ್ಲ ಅಂದರೂ ಮೇಲೆ ಕೊಡ್ಬೋದು, ಇಲ್ಲ ಎರಡು ಈ ಥರ ರನ್ನರ್ನು ಹಾಕ್ಕೊಂಬಿಡ್ಬೇಕು ಫಸ್ಟ್ಗೆ. ಆಮೇಲೆ ಸ್ಟಿಚ್ ಮಾಡಿಬಿಟ್ಟು ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ ರನ್ನರ್ ಹಾಕ್ಬಿಟ್ಟು ಆಮೇಲೆ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಇದಕ್ಕೂ ಅಷ್ಟೇ ಈ ಥರ ರನ್ನರ್ ಹಾಕ್ಬಿಟ್ಟು ಇವಾಗ ಮತ್ತೆ ಕೆಳಗಡೆ ಮೇಲೆ ಆ ಚಿಕ್ಕದೊಂದು ಪಟ್ಟಿ ಕೊಟ್ಬಿಟ್ಟು ಸ್ಟಿಚ್ ಮಾಡ್ಕೊಂಬಿಟ್ಟು ಆಮೇಲೆ ಅದಕ್ಕೆ ಅಟ್ಯಾಚ್ ಮಾಡ್ಕೋಬೇಕು ಜಿಪ್ಗೆ. ಓಕೆನಾ? ಮಾಮೂಲಿ ಬಟ್ಟೆಗೆ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಈಸಿ. ಆದರೆ ನೋಡಿದ್ರೆ ಅಯ್ಯೋ ಇಷ್ಟೊಂದು ಹೊಲಿಬೇಕಾ ಅನಿಸುತ್ತೆ. ನೀವು ಒಂದು ಸಲ ಒಂದೇ ಒಂದು ಬ್ಯಾಗ್ ಹೊಲಿದು ನೋಡಿ, ನಿಮಗೆ ಒಂದು ಐಡಿಯಾ ಬಂದ್ಬಿಡುತ್ತೆ, ಅಯ್ಯೋ ಇಷ್ಟೊಂದು ಈಸಿನಾ, ಅಯ್ಯೋ ನಾವು ಬ್ಯಾಗ್ನ ಜಾಸ್ತಿ ಬ್ಯಾಗ್ನ ಸ್ಟಿಚ್ ಮಾಡ್ಬೋದು ಅಂತ ಆವಾಗ ನಿಮಗೆ ಅನಿಸುತ್ತೆ. ನಾವು ಮಾಮೂಲಿ ಜಿಪ್ನ ಸ್ಟ್ರೈಟ್ ಇಟ್ಕೊಳ್ಳಿ, ಆಮೇಲೆ ಅದನ್ನ ಉಲ್ಟಾ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಆ ರನ್ನರ್ ಇರೋ ಹತ್ರ ಸ್ವಲ್ಪ ಟೆನ್ಷನ್ನ ಮೇಲೆ ಎತ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ ನೋಡಿಕೊಂಡು. ಒಂದೊಂದಕ್ಕೆ ಒಳಗಡೆ ಜಿಪ್ಗೆ ಒಳಗಡೆ ಪಾಕೆಟ್ಗೆ ಈ ಥರ ಜಿಪ್ಪು ರನ್ನರ್ ಹಾಕ್ಬಿಟ್ಟೆ ಮಾಡಬೇಕಾಗುತ್ತೆ, ಆಮೇಲೆ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ಫಸ್ಟೇ ಹಾಕೋಬೇಕು. ಆಗ ಸ್ಟಿಚಿಂಗಲ್ಲೇ ನಾವು ಆ ಕಡೆ ಈ ಕಡೆ ಸ್ವಲ್ಪ ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಓಕೆನಾ? ಇವಾಗ ಈ ರೀತಿ ಪಾಯಿಂಟ್ ಹೊಲಿಗೆ ನೀಟಾಗಿ ಹಾಕ್ಕೊಳ್ಳಿ. ರನ್ನರ್ ಎಳೆದಾಗ ಸಿಗಾಕೋಬಾರ್ದು, ಆ ರೀತಿ ಹಾಕ್ಕೊಂಡು ರೆಡಿ ಮಾಡ್ಕೊಂಬಿಡಿ. ಇವಾಗ ಎಕ್ಸ್ಟ್ರಾ ಬಟ್ಟೆ ಏನಿದೆ, ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಬಟ್ಟೆ. ನಾವು ಇವಾಗ ಸ್ಟಿಚಿಂಗ್ ಮಾಡುವಾಗ ಅದನ್ನ ಎಕ್ಸ್ಟ್ರಾ ಬಟ್ಟೆ ತೆಗೆದುಬಿಟ್ಟು ಅಟ್ಯಾಚ್ ಮಾಡ್ಕೋಬೇಕು. ಮತ್ತು ಇವಾಗ ಇದು ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿದ್ದೀವಿ ಅಂತ ಎಕ್ಸ್ಟ್ರಾ ಬಟ್ಟೆಯಿಂದ ಅಟ್ಯಾಚ್ ಮಾಡಬಾರ್ದು. ನಮ್ದು ಕೆಳಗಡೆ ಪೀಸ್ ಏನಿದೆ ಅದ್ರ ಅಳತೆ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋಬೇಕು. ಓಕೆನಾ? ಈ ರೀತಿ ಸ್ಟಿಚ್ ಮಾಡಿ ಮಾಮೂಲಿ ಪಾಯಿಂಟ್ ಒಳಗೆ ಹಾಕ್ಕೊಂಡ್ರೆ ನಮಗೆ ಇದು ಪಟ್ಟಿ ರೆಡಿ ಆಗುತ್ತೆ ಪಾಕೆಟು. ಇವಾಗ ಈ ಕಡೆ ಎಕ್ಸ್ಟ್ರಾ ಬಟ್ಟೆ ತೆಗೆದುಬಿಟ್ಟು ಇವಾಗ ಇದನ್ನು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಓಕೆನಾ? ಅದಕ್ಕೆ ಜಿಪ್ ಹತ್ರ ನಾವು ಒಳಗಡೆ ಜಿಪ್ಪಿಟ್ಟು ಅಲ್ಲಿ ಬಟ್ಟೆ ಕೊಟ್ಟಿದ್ದು ಇದಕ್ಕೇನೆ. ಈ ರೀತಿ ಫೋಲ್ಡ್ ಮಾಡಿದಾಗ ಅದು ಡಿಸ್ಟರ್ಬ್ ಆಗಬಾರ್ದು, ಫಿನಿಶಿಂಗ್ ಬರಬೇಕು ಅಂತ ಆ ಥರ ಪಾಕೆಟ್ನ ರೆಡಿ ಮಾಡಿದ್ದು. ಇವಾಗ ಸುತ್ತ ಸ್ಟಿಚಿಂಗ್ ಹಾಕ್ಕೊಂಬಿಡೋದು, ನಾಲ್ಕು ಮೂಲೆಯಲ್ಲೂ ಒಂದೊಂದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡ್ರೆ ಈ ಪಾಕೆಟು ರೆಡಿ ಆಗುತ್ತೆ. ಓಕೆನಾ? ಒಂದಕ್ಕೆ ಜಿಪ್ ಹಾಕಿದ್ದೀನಿ, ನೀವು ಬೇಕಂದರೆ ಎರಡಕ್ಕೂ ಜಿಪ್ ಹಾಕ್ಕೋಬೋದು. ಇದೇ ಥರ ಅದಕ್ಕೂ ಜಿಪ್ ಹಾಕ್ಕೊಂಡ್ರು ನಡೆಯುತ್ತೆ. ನಾನು ಒಂದಕ್ಕೆ ಜಿಪ್ ಇರಲಿ ಒಂದಕ್ಕೆ ಜಿಪ್ ಬೇಡ ಅಂತ ಹಾಕಿದ್ದೀನಿ. ನೀವು ಬೇಕಂದರೆ ಎರಡಕ್ಕೂ ಜಿಪ್ ಹಾಕ್ಕೋಬೋದು, ಒಂದಕ್ಕೆ ಬೇಡ ಅಂತಿದೆಯಲ್ಲ ಅದಕ್ಕೂ ಹಾಕ್ಕೋಬೋದು. ಓಕೆನಾ? ಇವಾಗ ಇದನ್ನು ರೆಡಿ ಮಾಡಿಬಿಟ್ಟು ಸೈಡ್ಗೆ ಇಟ್ಬಿಡೋಣ. ಇದನ್ನು ಇನ್ನೊಂದು ದೊಡ್ಡ ಪೀಸ್ ತೊಗೊಂಡಿದ್ದೀನಿ. ಅದನ್ನು ನಾವೇನು ಮೇನ್ ಪೀಸ್ ತೊಗೊಂಡಿದ್ದೀವಲ್ಲ ಅದರಲ್ಲಿ ಅರ್ಧ ತೊಗೊಂಡಿದ್ದೀನಿ ನಾನು. ಅರ್ಧ ಏನಕ್ಕಪ್ಪ ತೊಗೊಂಡಿದ್ದೀನಿ ಅಂದರೆ ಅದನ್ನು ನೀಟಾಗಿ ಪಾಕೆಟ್ನ ಮಧ್ಯದಲ್ಲಿ ಅಟ್ಯಾಚ್ ಮಾಡಬೇಕು, ಅದು ಪಾಕೆಟ್ಗೋಸ್ಕರನೇ. ನೋಡಿ, ಈ ಪೀಸ್ ಬಂದ್ಬಿಟ್ಟು ನಾನು ಮಧ್ಯದಲ್ಲಿ ಏನು ನಾವು ಡಬಲ್ ಫೋಲ್ಡ್ ಮಾಡಿದ್ರೆ ಬರುತ್ತಲ್ಲ ಅದರಲ್ಲಿ ಅರ್ಧ ತೊಗೊಂಡಿದ್ದೀನಿ. ಅಂದರೆ ಎಕ್ಸ್ಟ್ರಾ ಬಟ್ಟೆ ಬಂದರೆ ಕಟ್ ಮಾಡಿಬಿಡೋಣ ಅಂತ. ಓಕೆನಾ? ಆಮೇಲೆ ಅದಕ್ಕೆ ಈ ಥರ ಮಾರ್ಕ್ ಮಾಡ್ಕೊಂಬಿಟ್ಟು ಮೇಲ್ಗಡೆಯಿಂದ 3 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಮಧ್ಯೆ ಮಾರ್ಕ್ ಮಾಡಿಕೊಂಡು ಇವಾಗ ಇದನ್ನು ಅಷ್ಟೇ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಇದು ಜಿಪ್ ಐತಲ್ಲ, ಅದು ಜಿಪ್ಪಿಲ್ಲ ಇದಕ್ಕೆ, ಇನ್ನೊಂದು ಜಿಪ್ಪಿರೋದು ಇನ್ನೊಂದು ಸೈಡ್ ಬರುತ್ತೆ, ಎರಡು ಕಡೆನೂ ಬರುತ್ತೆ, ಆ ಕಡೆ ಈ ಕಡೆ ಒಳಗಡೆ ಎರಡು ಕಡೆನೂ ಬರುತ್ತೆ. ಇವಾಗ ಇದು ಒಳಗಡೆ ಪಾಕೆಟ್ ಬರೋದ್ರಿಂದ ನಾವು ಇದು ಮೇಲ್ಗಡೆನೇ ಸ್ಟಿಚ್ ಮಾಡಬೇಕಾಗುತ್ತೆ. ಇದನ್ನು ಮಧ್ಯದಲ್ಲೇ ಬರಬೇಕು ಪಾಕೆಟ್, ಮಾಮೂಲಿ ಇದಾದರೆ ಒಂಥರ, ಇವಾಗ ಇದು ಮಧ್ಯದಲ್ಲೇ ಬರೋ ಥರ ನಾವು ಮಾರ್ಕ್ ಮಾಡಿಕೊಂಡು ಇದು ಮೇಲ್ಗಡೆ ಓಪನ್ ಬಿಟ್ಟು ಮೂರು ಕಡೆನೂ ಸ್ಟಿಚ್ ಮಾಡ್ಕೊಳ್ಳಿ ಅಷ್ಟೇ. ಅದಕ್ಕೆ ನಾಲ್ಕು ಕಡೆನೂ ಜಿಪ್ ಹಾಕಿರೋದ್ರಿಂದ ನಾಲ್ಕು ಕಡೆ ಸ್ಟಿಚ್ ಮಾಡ್ಕೋಬೇಕು. ಇದಕ್ಕೆ ಮಧ್ಯೆ ಓಪನ್ ಬಿಟ್ಟು ಮೂರು ಕಡೆ ಸ್ಟಿಚ್ ಮಾಡಬೇಕು ಅಷ್ಟೇ. ಓಕೆನಾ? ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ನೀಟಾಗಿ ಇದನ್ನು ಸೈಡ್ಗೆ ಇಟ್ಬಿಡೋಣ. ಓಕೆನಾ? ಈಗ ದೊಡ್ಡ ಪೀಸ್ ತೊಗೋಬೇಕಾಗುತ್ತೆ. ದೊಡ್ಡ ಪೀಸ್ ಬಂದುಬಿಟ್ಟು ಇವಾಗ ನೋಡಿ ಜಿಪ್ ಹಾಕಿ ಈ ಥರ ರೆಡಿ ಆಯಿತು. ಇವಾಗ ಎರಡನ್ನೂ ರೆಡಿ ಮಾಡಿ ಸೈಡ್ಗೆ ಇಡೋಣ. ಇವಾಗ ಇದು ಬಂದ್ಬಿಟ್ಟು ಉದ್ದ ಬಂದ್ಬಿಟ್ಟು 27 ಇಂಚು, ಅಗಲ ಬಂದ್ಬಿಟ್ಟು 18 ಇಂಚು. ಓಕೆನಾ? ಟ್ಯಾಗಿಗೆ ಬಂದ್ಬಿಟ್ಟು 24 ಇಂಚು ಉದ್ದ ಬೇಕು. ಅದನ್ನ ಫೋಲ್ಡ್ ಮಾಡೋಕ್ಕೆ 3 ಇಂಚಾದರೆ ಸಾಕು. ಈ ಥರ 3 ಪೀಸನ್ನು ಇಟ್ಕೊಂಡು ಲೈನಿಂಗು, ಮೇನ್ ಪೀಸು ಮತ್ತು ಮಧ್ಯದಲ್ಲಿ ಕ್ಯಾನ್ವಾಸ್ ಹಾಕಿದ್ದೀನಿ. ಮೂರನ್ನು ಈ ಥರ ಸುತ್ತ ಸ್ಟಿಚಿಂಗ್ ಹಾಕ್ಕೊಂಡು ಆಮೇಲೆ ಮತ್ತೆ ಅದನ್ನು ಬಾಕ್ಸ್ ಬಾಕ್ಸ್ ಥರ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಆ ಥರ ಬಾಕ್ಸ್ ಥರ ಸ್ಟಿಚ್ ಮಾಡೋದ್ರಿಂದ ಒಂಥರ ಸ್ಟಿಫ್ನೆಸ್ ಇರುತ್ತೆ, 3 ಪೀಸನ್ನು ಒಟ್ಟಿಗೆ. ಈ ರೀತಿ ಎಕ್ಸ್ಟ್ರಾ ಬಟ್ಟೆ ತೆಗೆದುಬಿಟ್ಟು ನೀಟಾಗಿ ಮೂರನ್ನು ಸ್ಟಿಚ್ ಮಾಡಿ ಬಾಕ್ಸ್ ಟೈಪಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಹಂಗೆ ಮಾರ್ಕ್ ಆಗಲ್ಲ ಅಂದರೆ ಒಂದು ಸ್ಕೇಲ್ ತಗೊಳ್ಳಿ, 4-4 ಇಂಚಿಗೆ ಮಾಡ್ಕೊಳ್ಳಿ, ಇಲ್ಲ 3-3 ಇಂಚಿಗೆ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಗ ಅಷ್ಟು ಮಾಡ್ಕೊಬೋದು. ನಾನು 4 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದು. ನೀವು ಬೇಕು ಅಂದರೆ ನಾನು ಹೇಳ್ದಂಗೆ 3ಕ್ಕಾದರೂ ಮಾಡ್ಕೊಬೋದು, ಇಲ್ಲ 5-5 ಇಂಚಿಗೂ ಮಾಡ್ಕೊಬೋದು, ತೊಂದರೆ ಏನಿಲ್ಲ. ನಿಮ್ಗೆ ಎಷ್ಟು ಇಂಚಿಗೆ ಬೇಕೋ ಈ ಥರ ಸ್ಕೇಲಲ್ಲಿ ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೆ ಸ್ಟಿಚಿಂಗ್ ಹಾಕ್ಕೊಳ್ಳಿ. ಆವಾಗ ಒಂಥರ 3 ಬಟ್ಟೆನೂ ಸೇರಿ ಒಂಥರ ಸ್ಟಿಫ್ನೆಸ್ ಬರುತ್ತೆ. ಓಕೆನಾ? ಆ ಕಡೆ ಈ ಕಡೆ ಸರಿಯೋದೆಲ್ಲ ನೀಟಾಗಿರುತ್ತೆ. ಇವಾಗ ಇದನ್ನು ರೆಡಿ ಮಾಡ್ಕೊಂಡಾದಮೇಲೆ ಇದು ಮೇಲ್ಗಡೆ ಫೋಲ್ಡ್ ಮಾಡಿಕೊಂಡು 3 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ ಮೇಲ್ಗಡೆ. ಇವಾಗ ಇದು 18 ಇಂಚಿಗೆ ತೊಗೊಂಡಿರ್ತೀವಲ್ಲ ಆ ಕಡೆ ತೊಗೋಬೇಕು. 18 ಇಂಚಿಗೆ ತೊಗೊಂಡಿರ್ತೀವಲ್ಲ ಅಲ್ಲಿ 3 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಓಕೆನಾ?
ಈ ರೀತಿ ಮಾಡ್ಕೋಬೇಕಾಗುತ್ತೆ. ನಾನು ಎಷ್ಟಾಗುತ್ತೆ ಅಷ್ಟು ಇದು ಮಾಡಿ ಕಡಿಮೆ ಮಾಡಿದ್ದೀನಿ ಲೆಂತು. ಮತ್ತು ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಎಷ್ಟೇ ಫಾಸ್ಟಾಗಿ ಮಾಡಿದ್ರೂ ಒಂದೊಂದು ಸಲ ಫಾಸ್ಟಾಗಿ ಮಾಡಿದ್ರು ಅರ್ಥ ಆಗಲ್ಲ ಅಂದ್ಬಿಟ್ಟು ಒಂದೊಂದು ಸ್ಲೋ ಮಾಡಿದ್ದೀನಿ, ಒಂದೊಂದು ಫಾಸ್ಟ್ ಮಾಡಿದ್ದೀನಿ. ಓಕೆನಾ? ಇವಾಗ ಇದಕ್ಕೆ ಇದು ಮಾರ್ಕ್ ಮಾಡಿಕೊಂಡು ನಾನು ಹೇಳಿದ್ನಲ್ಲ 3 ಇಂಚಿಗೆ ಮೇಲ್ಗಡೆಯಿಂದ 3 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಸ್ಕೇಲಲ್ಲಾದರೂ ಸರಿ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಕಟ್ ಮಾಡಿಕೊಂಡು ಇದಕ್ಕೆ ಜಿಪ್ಪು ಹಾಕೋಬೇಕಾಗುತ್ತೆ. ಜಿಪ್ಪು ಬಂದ್ಬಿಟ್ಟು ಮಾಮೂಲಿ ಅದರ ಏನು ಮೆಜರ್ಮೆಂಟ್ ಇರುತ್ತೆ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಳ್ಳಿ. ಜಾಸ್ತಿ ತೊಗೊಂಡು ಈ ರೀತಿ ಜಿಪ್ಪನ್ನ ಉಲ್ಟಾ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಅದಕ್ಕೆ ರನ್ನರ್ ತೊಗೊಳ್ಳಿ. ನಾನು ಹೇಳ್ದಂಗೆ ಒಂದಾದರೂ ಹಾಕ್ಕೋಬೋದು, 2 ರನ್ನರ್ ಆದರೂ ಹಾಕ್ಕೋಬೋದು, ನಿಮ್ಮ ಚಾಯ್ಸ್ ಅದು. ನಾನು ಒಂದೇ ಹಾಕಿದ್ದೀನಿ, ಬೇಕು ಅಂದರೆ 2 ರನ್ನರು ಹಾಕ್ಕೋಬೋದು. ಓಕೆನಾ? ಈ ಥರ ಉಲ್ಟಾ ಇಟ್ಕೊಂಡು ಫಸ್ಟು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಬಿಟ್ಟು ಮಾಮೂಲಿ ಅದು ಏನು ಜಿಪ್ಪು ನಾವು ಎಳೆಯುವಾಗ ಸಿಗಾಕೋಬಾರ್ದು, ಆ ರೀತಿ ಅದನ್ನ ನೀಟಾಗಿ ಫೋಲ್ಡ್ ಮಾಡಿ ಪಾಯಿಂಟ್ ಹೊಲ್ಗೆ ಹಾಕ್ಕೊಂಬಿಡಿ. ಯಾವುದೇ ಆದರೂ ಅಷ್ಟೇ, ಯಾಕೆಂದರೆ ಜಿಪ್ ಜಾಸ್ತಿ ಎಳಿತೀವಲ್ಲ ಅವಾಗೇನು ಮಾಡುತ್ತೆ, ಸಿಗಾಕೊಳ್ಳುತ್ತೆ. ಸಿಗಾಕೊಂಡಾಗ ಏನಾಗುತ್ತೆ, ಕಿತ್ತೋಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಈ ಥರ ನೀಟಾಗಿ ಅದು ಸಿಗಾಕೊಳ್ದೇ ಇದ್ದಾಗೆ ಸ್ಟಿಚ್ ಮಾಡಿಬಿಟ್ರೆ ನಿಮಗೆ ಅವಾಗ ಜಿಪ್ಪು ಯಾವ ಕಡೆ ಎಳೆದ್ರೂ ಸಿಗಾಕೊಳ್ಳಲ್ಲ. ಓಕೆನಾ? ನೀಟಾಗಿರುತ್ತೆ, ಫಿನಿಶಿಂಗ್ ಇರುತ್ತೆ. ಇವಾಗ ಮತ್ತೆ ಇವಾಗ ಇನ್ನೊಂದು ಪೀಸ್ ಇತ್ತಲ್ಲ ಅದನ್ನು ಸ್ಟಿಚ್ ಮಾಡ್ಕೋಬೇಕು. ಮಾಮೂಲಿ ನಾವು ಏನು ಮೇನ್ ಪೀಸ್ ಇರುತ್ತಲ್ಲ, ನಾವು ಇದು ಜಿಪ್ ಜಾಸ್ತಿ ಬಿಟ್ಟಿದ್ದೀವಿ ಅಂತ ಅಲ್ಲಿಂದ ತೊಗೋಬಾರ್ದು, ಬಟ್ಟೆ ಎಷ್ಟಕ್ಕಿರುತ್ತೆ ಅಷ್ಟಿಂದ ತೊಗೊಳ್ಳಿ. ಜಿಪ್ಪು ನಾವು ಬೇಕು ಅಂತಲೇ ಒಂದು ಕಾಲು ಕಾಲು ಇಂಚು ಜಾಸ್ತಿ ತೊಗೊಂಡಿರೋದು. ಓಕೆನಾ? ಆ ಕಡೆ ಕಾಲು ಇಂಚು ಈ ಕಡೆ ಕಾಲು ಇಂಚು ಬಿಟ್ಟಿರೋದು. ಈಗ ಇದಕ್ಕೆ ಮಾಮೂಲಿ ಪಾಯಿಂಟ್ ಹೊಲ್ಗೆ ಹಾಕ್ಕೊಂಬಿಟ್ಟು ರನ್ನರ್ ಹಾಕ್ಕೊಂಬಿಡಿ. ಓಕೆನಾ? ನಾನು ಹೇಳ್ದಂಗೆ ನಿಮಗೆ 2 ರನ್ನರ್ ಬೇಕಂದರೆ 2 ಹಾಕ್ಕೊಳ್ಳಿ, ಒಂದು ಬೇಕಂದರೆ ಒಂದು ಹಾಕ್ಕೊಳ್ಳಿ. ಓಕೆನಾ? ಮತ್ತು ಇವಾಗ ಇದನ್ನು ಈ ಥರ ಹಾಕ್ಬಿಟ್ಟು ಈಗ ಇದಕ್ಕೆ ಒಂದು ಜಿಪ್ ಆ ಕಡೆ ಈ ಕಡೆ ಬರದೇ ಇದ್ದಂಗೆ ಒಂದು ಸ್ಟಿಚ್ ಹಾಕ್ಬಿಡಿ. ಓಕೆನಾ? ಎಳ್ದಾಗ ಅಕಸ್ಮಾತ್ ಬಿಚ್ಕೋಬಾರ್ದು ಅಂತ. ಈಗ ಇದಕ್ಕೆ ನಾವು ಆಲ್ರೆಡಿ ಈ ಥರ ಫೋಲ್ಡ್ ಮಾಡ್ಕೊಂಬಿಟ್ಟು ಮಧ್ಯದಲ್ಲಿ ಒಂದು ನ್ಯಾಚ್ ಹಾಕ್ಕೊಬಿಡಿ. ಯಾಕೆಂದರೆ ನಮಗೆ ಮಧ್ಯೆ ಪಾಯಿಂಟ್ ಬೇಕು. ಮತ್ತು ಇದು ಇನ್ನೊಂದು ಜಿಪ್ಗೆ ಮಾಮೂಲಿ ಅಷ್ಟಕ್ಕೇ ಕಟ್ ಮಾಡಿಕೊಂಡೆ, ಜಿಪ್ಪು ಎಷ್ಟು ಬೇಕು ಅಷ್ಟಕ್ಕೆ. ಇದಕ್ಕೆ ಮಧ್ಯದಲ್ಲಿ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಏನಕ್ಕಪ್ಪ ಅಂದರೆ ನಾವು ಆಲ್ರೆಡಿ ಪಾಕೆಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಒಂದು ಕಡೆ ಸಿಂಗಲ್ ಪಾಕೆಟು, ಇನ್ನೊಂದು ಕಡೆ ಡಬಲ್ ಪಾಕೆಟ್. ಓಕೆನಾ? ಈ ಕಡೆ ಜಿಪ್ ಇರೋ ಕಡೆ ನಾವು ಒಂದು ಚಿಕ್ಕ ಪಾಕೆಟ್ನ ಇಟ್ಟು ಸ್ಟಿಚ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಜಿಪ್ ಇರಲ್ವಲ್ಲ, ಅದನ್ನು ಇಲ್ಲಿ ಅಟ್ಯಾಚ್ ಮಾಡಬೇಕಾಗುತ್ತೆ. ಮಧ್ಯೆ ಮಾರ್ಕ್ ಮಾಡ್ಕೊಂಬಿಟ್ಟು ಒಂದು ಕಡೆ ಫಸ್ಟು ಜಿಪ್ ಹಾಕ್ಕೊಂಬಿಡ್ಬೇಕು. ಇದು ಟ್ಯಾಗು. ಓಕೆ, ಟ್ಯಾಗ್ ಬಂದ್ಬಿಟ್ಟು ಆ ಕಡೆ 7 ಇಂಚು ಈ ಕಡೆ 7 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಟ್ಯಾಗ್ನ ರೆಡಿ ಮಾಡ್ಕೋಬೇಕು. ಆಮೇಲೆ ಮಧ್ಯದಲ್ಲಿ ಬರಬಾರ್ದು, ಅದು ನಾವೇನು ಮಾರ್ಕ್ ಮಾಡಿರ್ತೀವಿ ಆ ಕಡೆಗೆ ಬರಬೇಕು, ಆ ಥರ ಸ್ಟಿಚ್ ಮಾಡ್ಕೊಳ್ಳಿ. ಒಳಗಡೆಗಾದರೆ ಹತ್ತತ್ರ ಆಗಿಬಿಡುತ್ತೆ, ಅದಕ್ಕೋಸ್ಕರ ಆ ಕಡೆ ಆದರೆ ಸರಿ ಹೋಗುತ್ತೆ. ಇವಾಗ ಟ್ಯಾಗ್ ಈ ಕಡೆ ಇಟ್ಬಿಟ್ಟು ಮತ್ತೆ ಜಿಪ್ಪನ್ನ ಸ್ಟಿಚ್ ಮಾಡ್ಕೊಳ್ಳಿ. ಜಿಪ್ಪು ಸ್ಟಿಚ್ ಮಾಡಾದಮೇಲೆ ಇವಾಗ ಇದಕ್ಕೆ ಪಾಕೆಟ್ ಅಟ್ಯಾಚ್ ಮಾಡ್ಕೋಬೇಕು. ಬ್ಯಾಗ್ನ ಈ ಥರ ಉಲ್ಟಾ ತಿರುಗಿಸ್ಕೊಳ್ಳಿ.
ಉಲ್ಟಾ ತಿರುಗಿಸ್ಕೊಂಡು ಇವಾಗ ಇದ್ರ ಮೇಲೆ ಸುಮ್ಮನೆ ಪಾಕೆಟ್ನ ಇಟ್ಟು ಸ್ಟಿಚ್ ಮಾಡೋದು. ಆಲ್ರೆಡಿ ಮೇಲ್ಗಡೆನೂ ಒಂದು ಚಿಕ್ಕ ಪಾಕೆಟ್ ರೆಡಿ ಹಾಕಿದೆ, ಅದಕ್ಕೆ ಮೇಲ್ಗಡೆನೇ ಸ್ಟಿಚ್ ಮಾಡಿದ್ದೀನಿ. ಇವಾಗ ಅದನ್ನು ಕರೆಕ್ಟಾಗಿ ಮಧ್ಯದಲ್ಲಿ ಪಾಕೆಟ್ ಬರೋ ಥರ ಸ್ಟಿಚ್ ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಇವಾಗ ಅಲ್ಲೊಂದು ಇಲ್ಲೊಂದು ಪಿನ್ ಹಾಕೊಂಬಿಟ್ಟು ಆ ಜಿಪ್ಪೆ ಹಾಕಿದ್ದೀವಲ್ಲ ಸೇಮ್ ಅದೇ ಥರನೇ ಸ್ಟಿಚ್ ಮಾಡ್ಕೊಬಿಡಿ, ಓಕೆನಾ. ಆ ರೀತಿ ಸ್ಟಿಚ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಪಾಯಿಂಟ್ ಹೊಲ್ಗೆ ಹಾಕೋಬೇಕು. ಇದು ಬಟ್ಟೆ ಅಟ್ಯಾಚ್ ಮಾಡಾದಮೇಲೆ, ಪಾಕೆಟ್ದು ಬಟ್ಟೆ ಅಟ್ಯಾಚ್ ಆದಮೇಲೆ ಈಗ ಒಂದು ಪಾಯಿಂಟ್ ಹೊಲ್ಗೆ ಹಾಕೊಳ್ಳಿ. ಆವಾಗ ಏನಾಗುತ್ತೆ, ಆ ಬಟ್ಟೆನೂ ಸೇರಿಕೊಂಡು ಸ್ಟಿಫ್ನೆಸ್ ಬರುತ್ತೆ, ನೀಟಾಗಿರುತ್ತೆ. ಆವಾಗ ಅದು ಎಕ್ಸ್ಟ್ರಾ ಬಟ್ಟೆದು ಏನೂ ತೊಂದರೆ ಇರಲ್ಲ, ಓಕೆನಾ. ಆವಾಗ ಈ ರೀತಿ ರೆಡಿ ಮಾಡ್ಕೊಂಡ್ಬಿಟ್ಟು ಸುತ್ತ ಸ್ಟಿಚ್ ಹಾಕೋಬಿಡಿ. ಆಮೇಲೆ ಕೆಳಗಡೆ ಬಂದ್ಬಿಟ್ಟು ನಾವು ಏನು ಮಧ್ಯೆ ಮಾರ್ಕ್ ಮಾಡಿರ್ತೀವಲ್ಲ, ಮಧ್ಯದ ಒಳಗಡೆನೇ ಬರಬೇಕಿದು. ಜಿಪ್ ಇರುತ್ತಲ್ಲ ಆ ಕಡೆಗೆ ಬರೋ ಥರ ಮಾಡ್ಕೋಬೇಕು, ಇನ್ನೂ ಕೆಳಗಡೆ ಹೋಗೋ ಥರ ಮಾಡ್ಕೋಬಾರ್ದು. ಯಾಕೆಂದರೆ ನಾವು ಫೋಲ್ಡ್ ಮಾಡಿದಾಗ ಅದು ಮಧ್ಯೆ ಬರುತ್ತೆ, ಹಾಗಾಗಿ ಒಳಗಡೆ ಹೋದಾಗ ಪಾಕೆಟ್ ಸರಿ ಹೋಗುತ್ತೆ, ಕೆಳಗಡೆ ಬಂದರೆ ಅಷ್ಟು ಚೆನ್ನಾಗಿರಲ್ಲ, ಓಕೆನಾ. ಹಾಗಾಗಿ ಸ್ವಲ್ಪ ಜಾಸ್ತಿ ಬಟ್ಟೆ ಇತ್ತು ಕಟ್ ಮಾಡಿದೆ, ನಾನೇ ಜಾಸ್ತಿ ಬಿಟ್ಟಿದ್ದೆ, ಒಂಚೂರು ಜಾಸ್ತಿನೇ ಬಿಡಿ. ಸ್ಟಿಚಿಂಗ್ ಮಾಡೋವಾಗ ಒಂಚೂರು ಕಟ್ ಮಾಡ್ಕೋಬೋದು, ಆದರೆ ಕಮ್ಮಿ ಇದ್ದರೆ ತೊಂದರೆ ಆಗುತ್ತೆ. ಅದಕ್ಕೆ ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿಕೊಂಡು ಮತ್ತೆ ಆ ಕಡೆ ಸ್ಟಿಚ್ ಮಾಡಿಕೊಂಡು ಜಿಪ್ ಹತ್ರ ಸ್ಟಿಚ್ ಮಾಡಿಬಿಡಿ. ಜಿಪ್ ಹಾಕೋಬೇಕಲ್ಲ, ರನ್ನರ್ ಹಾಕ್ಬೇಕಲ್ಲ, ಅದಕ್ಕೆ. ಮತ್ತು ಇವಾಗ ಈ ರೀತಿ ರೆಡಿ ಆಯಿತು. ಇವಾಗ ಇಲ್ಲಿಂದ 3 ಇಂಚಿಗೆ ಮಾರ್ಕ್ ಮಾಡಿ ನಾವು ಆಲ್ರೆಡಿ ಜಿಪ್ ಹಾಕಿದ್ದೀವಲ್ಲ ಅದನ್ನು ಇಲ್ಲಿಟ್ಟು ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ. ಒಂದು ಕಡೆ ಪಾಕೆಟ್ ಇರೋದು, ಜಿಪ್ ಇಲ್ಲದೆ ಇರೋದು, ಇನ್ನೊಂದು ಕಡೆ ಜಿಪ್ ಇರೋದು, ಎರಡು ಕಡೆನೂ ಫಸ್ಟು ಸ್ಟಿಚ್ ಮಾಡ್ಕೊಂಬಿಟ್ರೆ ನಮಗೆ ಫಿನಿಶಿಂಗ್ ಆಗಿಬಿಡುತ್ತೆ. ಇವಾಗ ಇದನ್ನು ಈಸಿಯಾಗಿ ಇನ್ನೊಂದು ಜಿಪ್ ಹಾಕ್ಕೊಂಡು ತಿರುಗಿಸ್ಕೊಂಡು ಸ್ಟಿಚ್ ಮಾಡೋಕ್ಕೆ ಈಸಿಯಾಗಿರುತ್ತೆ. ನೀವೇನಿದ್ರು ಪಾಕೆಟ್ ರೆಡಿ ಮಾಡ್ಕೋಬೇಕು, ಈ 3 ಪೀಸನ್ನು ಒಟ್ಟಿಗೆ ಸ್ಟಿಚ್ ಮಾಡ್ಕೋಬೇಕು, ಟ್ಯಾಗ್ ರೆಡಿ ಮಾಡ್ಕೋಬೇಕು. ಇದಿಷ್ಟು ರೆಡಿ ಮಾಡಿಕೊಂಡ್ರೆ ನೀವು ಆರಾಮಾಗಿ ಸ್ಟಿಚಿಂಗ್ ಮಾಡ್ಕೋಬೋದು, ಓಕೆನಾ. ಇವಾಗ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಪಿನ್ ಹಾಕ್ಕೊಳ್ಳಿ. ಮಧ್ಯದಲ್ಲಿ ನ್ಯಾಚ್ ಹಾಕಿರ್ತೀವಲ್ಲ ಅಲ್ಲಿ ಕರೆಕ್ಟಾಗಿ ಇಟ್ಕೊಂಡು 2-2 ಇಂಚಿಗೆ, ಉದ್ದನೂ 2 ಇಂಚು, ಅಗಲನೂ 2 ಇಂಚು, ನಾನಿಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಲ್ಲ ಆ ರೀತಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇವಾಗ ಜಿಪ್ ಹಾಕ್ಕೊಂಡು ರನ್ನರ್ ಹಾಕ್ಕೊಂಡ್ಬಿಡ್ಬೇಕು. ರನ್ನರ್ ಹಾಕ್ಬಿಟ್ಟು ಇವಾಗ ಫಸ್ಟು ಒಂದು ಪಾಯಿಂಟ್ ಹೊಲ್ಗೆ ಹಾಕ್ಕೊಬಿಡ್ಬೇಕು. ರನ್ನರ್ ಹಾಕೋಕ್ಕೆ ಮುಂಚೆಯೇ ಒಂದು ಪಾಯಿಂಟ್ ಹೊಲ್ಗೆ ಹಾಕ್ಬಿಟ್ಟು ಆಮೇಲೆ ರನ್ನರ್ ಹಾಕ್ಕೊಂಬಿಡ್ಬೇಕು. ಆವಾಗ ಏನಾಗುತ್ತೆ, ಸ್ಟಿಫಾಗಿರುತ್ತೆ. ಯಾಕಂದರೆ ಈ ಪಾಯಿಂಟ್ ಹೊಲ್ಗೆ ಹಾಕಲೇಬೇಕು, ಹಾಕಲಿಲ್ಲ ಅಂದರೆ ಆಗಲ್ಲ. ಹಾಗಾಗಿ ಇವಾಗ ಇದಕ್ಕೆ ರನ್ನರ್ ಹಾಕ್ಕೊಂಡ್ಬಿಟ್ರೆ ಆಯಿತು. ರನ್ನರ್ ಹಾಕ್ಬಿಟ್ಟು ಮತ್ತೆ ಉಲ್ಟಾ ತಿರುಗಿಸ್ಕೋಬೇಕಾಗತ್ತೆ. ರನ್ನರ್ ಹಾಕೋದನ್ನು ಈಸಿಯಾಗಿ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಒಂದು ಸಲ ಎರಡು ಸಲ ಹಾಕಿ ಹಾಕಿ ಎಳೆದ್ರೆ ನಿಮಗೆ ಅಭ್ಯಾಸ ಆಗ್ಬಿಡುತ್ತೆ, ಓಕೆನಾ. ಈ ರೀತಿ ರನ್ನರ್ ಹತ್ರ ಒಂಚೂರು ರಫ್ ಮಾಡ್ಕೊಂಬಿಡಿ, ರನ್ನರ್ ಈಚೆ ಬರದೇ ಇದ್ದಾಗೆ. ಈಗ ಈ ರೀತಿ ಉಲ್ಟಾ ತಿರುಗಿಸ್ಕೊಂಡು ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಮೇಲ್ಗಡೆ ಎಲ್ಲ ನೀಟಾಗಿ ಸಮ ಮಾಡಿಕೊಂಡು ಒಂದು ಪಿನ್ ಹಾಕ್ಕೊಂಬಿಡಿ. ಇಲ್ಲಿ ಮಧ್ಯದಲ್ಲಿ ನ್ಯಾಚ್ ಹಾಕಿರ್ತೀವಲ್ಲ ಅಲ್ಲಿಗೆ ಕರೆಕ್ಟಾಗಿ 2-2 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಿಮ್ಗೆ 2ಆದರೂ ಮಾಡ್ಕೊಬೋದು, 2.5 ಮಾಡ್ಕೊಬೋದು, ಓಕೆನಾ. ನಾನು 2-2 ಇಂಚಿಗೆ ಇಲ್ಲ 1.5ಗಾದರೂ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ. ಕೆಳಗಡೆ ಒಂಥರ ಹಿಂಗೆ ಇಟ್ಕೊಳ್ಳೋಕೆ ಚೆನ್ನಾಗಿ ಬರುತ್ತೆ, ಅಗಲ ಬರಬೇಕು ಅಂದರೆ ಜಾಸ್ತಿ. ನಾನು 2 ಇಂಚಿಗೆ ಮಾಡ್ತಾಯಿದ್ದೀನಿ, 2 ಇಂಚಿಗೆ ಮಾಡ್ಕೋಬೋದು. ನಿಮಗೆ ಬೇಕು ಅಂದರೆ 2.5ಗಾದರೂ ಮಾಡ್ಕೊಳ್ಳಿ, ಇಲ್ಲ 1.5ಗಾದರೂ ಮಾಡ್ಕೊಳ್ಳಿ. ನಾನು 2-2 ಇಂಚಿಗೆ ಈ ರೀತಿ ಮಾಡಿ ಕಟ್ ಮಾಡಿಬಿಟ್ಟು ಇವಾಗ ಏನು ಸೈಡಲ್ಲಿರುತ್ತೆ ಜಾಯಿಂಟ್ ಮಾಡ್ಕೊಂಬಿಡೋದು, ಓಕೆನಾ.
ಅದು ಕಟಿಂಗ್ ಮಾಡಿಬಿಟ್ಟು ಇವಾಗ ಏನು ಆ ಕಡೆ ಈ ಕಡೆ ಜಿಪ್ಪಿಂದನೂ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಡ್ಬೇಕು. ಸ್ವಲ್ಪ ರಫ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಓಪನ್ ಆಗಬಾರ್ದು. ಸ್ವಲ್ಪ ವೆಯ್ಟು ಗೀಟು ಹಾಕಿದ್ರೆ ಅದಕ್ಕೆ, ಓಕೆನಾ. ಇವಾಗ ಈ ರೀತಿ ಹಾಕ್ಬಿಟ್ಟು ನೀಟಾಗಿ ಈಗ ಇದಕ್ಕೆ ಸ್ಟಿಚ್ ಮಾಡ್ಕೋಬೇಕು ಎರಡು ಕಡೆಯೂ ಇದೇ ಥರ ಜಿಪ್ ಹತ್ರ ರಫ್ ಮಾಡಿಕೊಂಡು. ಮತ್ತೆ ಈಗ ಕಟ್ ಮಾಡಿ ಬಿಟ್ಟಿದ್ದೀವಲ್ಲ, ಇವಾಗ ಇಲ್ಲಿ ಬಂದ್ಬಿಟ್ಟು ಆ ನ್ಯಾಚ್ ಹಾಕಿರೋದಕ್ಕೆ ಹಿಂಗೆ ಈ ಥರ ಅಡ್ಡಡ್ಡವಾಗಿ ತೊಗೊಳ್ಳಿ. ಅವಾಗೇನಾಗುತ್ತೆ ನಮಗೆ ಬಾಕ್ಸ್ ಟೈಪಲ್ಲಿ ಬರುತ್ತೆ. ಇಲ್ಲ ನಾನು ತೋರಿಸ್ತಿದ್ದೀನಲ್ಲ ಆ ಥರ ಬಾಕ್ಸ್ ಟೈಪಲ್ಲಿ ಬರುತ್ತೆ. ಅದನ್ನು ನೀಟಾಗಿ ಅದೇ ಥರ ಇಟ್ಕೊಂಡು ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ, ನೀಟಾಗಿ ಬರುತ್ತೆ, ಓಕೆನಾ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿ ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಬ್ಯಾಗ್ ಬ್ಯೂಟಿಫುಲ್ಲಾಗಿರೋ ಬ್ಯಾಗ್ ರೆಡಿ ಆಗುತ್ತೆ ನೋಡಿ. ಒಳಗಡೆ ಒಂದು ಪ್ಯಾಕೆಟು, ಈ ಕಡೆ ಒಂದು ಪ್ಯಾಕೆಟು, ಮಧ್ಯದಲ್ಲಿ ಒಂದು ಪ್ಯಾಕೆಟು, ಒಟ್ಟು 3 ಜಿಪ್ಪು ಬರುತ್ತೆ, 3 ಪ್ಯಾಕೆಟ್ ಬರುತ್ತೆ, ಓಕೆನಾ. ಈ ರೀತಿ ಬ್ಯೂಟಿಫುಲ್ಲಾಗಿರೋ ಬ್ಯಾಗ್ನ ರೆಡಿ ಮಾಡಿಕೊಂಡು ನೀವೇ ಎಂಜಾಯ್ ಮಾಡ್ಬೋದು. ನಿಮ್ಮ ರಿಲೇಟಿವ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೊಲ್ಕೊಡಿ, ತುಂಬ ಇಷ್ಟಪಡ್ತಾರೆ. ನೀವು ಅದೇ ಥರನೇ ಮಾಡ್ಕೊಂಡು ಒಂದು ಬಿಸ್ನೆಸ್ನೇ ಮಾಡ್ಕೋಬೋದು. ಅಂದರೆ ನಿಮ್ಮ ಅದೃಷ್ಟ ಚೆನ್ನಾಗಿದ್ದು ಜಾಸ್ತಿ ಆರ್ಡರ್ ಬಂದರೆ ನೀವು ಬಿಸ್ನೆಸ್ಸಾಗಿ ಕನ್ವರ್ಟ್ ಮಾಡಿಕೊಂಡು ಮಾಡ್ಬೋದು. ಇದರಲ್ಲಿ ಎರಡು ಬ್ಯಾಗಲ್ಲಿ ಯಾವ ಬ್ಯಾಗು ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಓಕೆನಾ. ಪಿಂಕ್ ಬ್ಯಾಗ್ ಇಷ್ಟನಾ, ಗ್ರೀನ್ ಬ್ಯಾಗ್ ಇಷ್ಟನಾ ಅಂತ ಕಮೆಂಟ್ ಮಾಡಿ. ನಮಗೂ ಒಂಥರ ಖುಷಿಯಾಗುತ್ತೆ ಯಾವ ಬ್ಯಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ. ನೀವು ಎರಡು ಒಟ್ಟಿನಲ್ಲಿ ಒಂದೇ ಮೆಜರ್ಮೆಂಟಲ್ಲೇ ಮಾಡಿರೋದು, ಎರಡು ಬ್ಯೂಟಿಫುಲ್ಲಾಗಿ ಬಂದಿದೆ. ಟ್ಯಾಗ್ ಮಾತ್ರ ಒಂಚೂರು ಉದ್ದ ಕಮ್ಮಿ ಮಾಡಿದ್ದೀನಿ, ಜಾಸ್ತಿ ಉದ್ದ ಆಗೋಯ್ತು ಪಿಂಕ್ದು ಅಂದ್ಕೊಂಡು. ಮತ್ತು ಇದು ಬಂದ್ಬಿಟ್ಟು ಇದು ಸ್ಲಿಮ್ ಬ್ಯಾಗು, ಅದೇ ಫ್ಯಾಬ್ರಿಕಲ್ಲೇ ಮಾಡಿರೋದ್ರಿಂದ ಎರಡು ಒಟ್ಟಿಗೆ ತೋರಿಸ್ತೆ, ಒಂಥರ ಕೂಂಬ ಥರ ಕಾಣಿಸ್ತಾ ಇದೆ, ಎರಡು ಮ್ಯಾಚಿಂಗ್ ಆಗಿದೆ, ಓಕೆನಾ. Thank you for watching friends.